ಇಡ್ಲಿಗೆ ಅಕ್ಕಿ. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Second day diet ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಸೆಕೆಂಡ್ day ಡಯಟ್ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಈಗ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತೇಳ್ಬಿಟ್ಟು ಅಕ್ಕಿನೂ ಉದ್ದಿನ ಕಾಳನ್ನ ನೆನೆಸಿಟ್ಟಿದ್ದೀನಿ. ಹಾಗೆ ಇಡ್ಲಿ ಜೊತೆಗೆ ಕಾಂಬಿನೇಷನ್ ಆಗಿ ಉದ್ದಿನ ವಡೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಕಾಲು ಕೆ ಜಿ ಆಗೋಷ್ಟು ಉದ್ದಿನ ಕಾಳು ಸಹ ನೆನೆಸಿ ಇಟ್ಟಿದ್ದೀನಿ. ಈಗ ಇಡ್ಲಿ ಮಾಡೋದಕ್ಕೆ ನಾನು ಮಿಷನಲ್ಲಿ ರುಬ್ಬಿಸ್ಕೊಬರ್ತೀನಿ. ಹಿಟ್ಟು ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಇಡ್ಲಿ. ಮಿಕ್ಸಿಯಲ್ಲಿ ಹಾಕಿದರೆ ಗಟ್ಟಿಯಾಗಿಬಿಡುತ್ತೆ ಇಡ್ಲಿ. ಹಂಗಾಗಿ ನಾನು ಯಾವಾಗಲೂ ಮಿಷನಲ್ಲೇ ರುಬ್ಬಿಸ್ಕೊಬರ್ತೀನಿ. ಉದ್ದಿನ ವಡೆಗೆ ಮಾತ್ರ ಮನೆಯಲ್ಲೇ ರುಬ್ಕೊಂಡೆ, ಮಿಕ್ಸಿಯಲ್ಲೇ. ನೀರೇನು ಹಾಕ್ದಂಗೆ ಗಟ್ಟಿಗೆ ರುಬ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸೋಡಾ ಏನೂ ಹಾಕಂಗಿಲ್ಲ, ಉದ್ದಿನ ವಡೆ ಅಲ್ವಾ, ಹಂಗಾಗಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಅಕ್ಕಿನೂ ಸಹ ಮಿಷಿನಲ್ಲಿ ರುಬ್ಬಿಸ್ಕೊಬಂದು ಇಟ್ಟಿದ್ದೀನಿ. ಬೆಳಗ್ಗೆ ಇನ್ನೊಂದು ಐದು ನಿಮಿಷಕ್ಕೆ ಇಡ್ಲಿ ಮಾಡ್ತೀನಿ ಅನ್ಬೇಕಾದ್ರೆ ಉಪ್ಪು ಸೋಡಾ ಮಿಕ್ಸ್ ಮಾಡ್ತೀನಿ. ಈಗ ಹಾಗೆ ಒಂದು ಪ್ಲೇಟ್ನ ಮುಚ್ಚಿ ಇಡ್ತೀನಿ, ಚೆನ್ನಾಗಿ ನೆನ್ಕೊಳ್ಳುತ್ತೆ. ಈಗಲೇ ಉಪ್ಪು ಸೋಡಾ ಮಿಕ್ಸ್ ಮಾಡಿದರೆ ಹುಳಿ ಬಂದುಬಿಡುತ್ತೆ, ಹಿಟ್ಟು ಚೆನ್ನಾಗಿರಲ್ಲ. ಹಂಗಾಗಿ ಬೆಳಗ್ಗೆ ಚಟ್ನಿ ಮಾಡೋಣ ಅಂತೇಳ್ಬಿಟ್ಟು ಕಡಲೆ ಬೀಜನ ಹುರಿತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಹುರಿದು ಒಂದು ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ನಾವೆಲ್ಲ ಸಾಂಬಾರಿಗೂ ಕಡಲೆ ಬೀಜ ಬಳಸೋದ್ರಿಂದ ಪದೇ ಪದೇ ಹುರ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಒಂದೇ ಸಲ ಹುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಸಹ ಕಡಲೆ ಬೀಜದಲ್ಲಿ ಹಾಕಿ ಹುರಿತಾ ಇದ್ದೀನಿ. ಎರಡೆರಡು ಸಲ ಇನ್ನೇನು ಅಂತೇಳ್ಬಿಟ್ಟು ಕಡಲೆ ಬೀಜ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ದೆ. ಈಗ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದ್ರಿಂದ ಫಸ್ಟು ಬಿಸಿ ನೀರು ಇಟ್ಟಿದ್ದೀನಿ, ಒಂದು ಅರ್ಧ ಲೀಟ್ರ್ ಆಗೋಷ್ಟು. ಹಾಗೆ ಇಡ್ಲಿ ಮಾಡಿದರೆ ಸಾಂಬಾರು ಮಾಡಲೇಬೇಕು ನಮ್ಮ ಮನೆಯಲ್ಲಿ. ಹಂಗಾಗಿ ಒಂದು ಸ್ವಲ್ಪ ಬೇಳೆನೂ ಒಂದು ಆಲೂಗೆಡ್ಡೆನ ಕುಕ್ಕರಲ್ಲಿ ಹಾಕಿ ಇಟ್ಟಿದ್ದೀನಿ, ಒಂದೆರಡು ವಿಸಲ್ ಕೂಗ್ಸೋದಕ್ಕೆ. ಈಗ ಸಾಂಬಾರಿಗೆ ಒಂದು ಮೂರು ಟೊಮೊಟೊ, ಎರಡು ಈರುಳ್ಳಿ, ಒಂದು ಐದಾರು ಎಸಲು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಇದನ್ನ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈ ಹಸಿ ಸ್ಮೆಲ್ ಹೋಗೋವರೆಗೂ ಟೊಮೊಟೊ ಮತ್ತು ಈರುಳ್ಳಿದು ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಈ ಕಡೆ ಬೇಳೆನೂ ಮತ್ತು ಆಲೂಗೆಡ್ಡೆ ಸಹ ಬೇಯುತ್ತೆ. ಇದೆರಡು ಬೇಯೋ ಅಷ್ಟರಲ್ಲಿ ನಾನು ಬಿಸಿನೀರು ಕುಡಿತೀನಿ. ಅಷ್ಟರಲ್ಲಿ ಕಂಪಲ್ಸರಿ ಅರ್ಧ ಲೀಟ್ರ್ ಆಗೋಷ್ಟು ಖಾಲಿ ಹೊಟ್ಟೆಗೆ ಬಿಸಿನೀರನ್ನ ಕುಡಿತೀನಿ. ಆದಷ್ಟು ಸ್ವಲ್ಪ ಬಿಸಿ ಬಿಸಿ ನೀರೇ ಕುಡಿಬೇಕು, ಸಿಪ್ ಮಾಡಿಕೊಂಡು ಸಿಪ್ ಮಾಡಿಕೊಂಡು ಕುಡಿಬೇಕು. ಸ್ವಲ್ಪ ಟೈಮ್ ಆಗುತ್ತೆ. ಅರ್ಧ ಲೀಟ್ರಿಗಿನ್ನೂ ಕಡಿಮೆನೇ ಕುಡಿಬೋದು. ನಾನು ಕಂಪಲ್ಸರಿ ಅರ್ಧ ಲೀಟ್ರು ಕುಡಿತೀನಿ ಬಿಸಿ ಬಿಸಿ ನೀರನ್ನ. ಪ್ರತೀಕ್ ಸಹ ಬೇಗನೆ ಎದ್ದಿದ್ದ ಇವತ್ತು, ಒಂದು ಐದು ಕಾಲಿಗೆಲ್ಲ ಎದ್ದಿದ್ದ. ನೋಡಿ, ನಮ್ಮ ಬಿಸಿ ನೀರು ಕುಡಿಯೋ ಅಷ್ಟರಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು.
ಹಾಗೆ ಬೇಳೆ ಸಹನೂ ಬೆಂದಿತ್ತು. ಈಗ ಇದು ತಣ್ಣಗಾಗೋ ಅಷ್ಟರಲ್ಲಿ ಚಟ್ನಿಗೆ ಜೋಡಿಸ್ಕೊಳ್ತೀನಿ. ಚಟ್ನಿಗೆ ಇವತ್ತು ಕಡಲೆ ಬೀಜ ಹಾಗೆ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ನಿ. ಸ್ವಲ್ಪ ಕಾಯಿ ತುರಿಯೋದಕ್ಕೆ ಬರ್ತಾಯಿರಲಿಲ್ಲ, ಕೊಬ್ಬರಿ ಥರ ಆಗಿತ್ತು. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡಿ ಇದನ್ನ ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಂಡೆ. ಈಗ ನೈಟೇ ಕಡಲೆ ಬೀಜ ಹುರಿದಿಟ್ಟಿದ್ನಲ್ವ, ಅದರಲ್ಲೇ ಹಸಿಮೆಣ್ಸಿನ್ಕಾಯಿ ಸಹ ಹಾಕಿದ್ದೆ. ಈಗ ಅದನ್ನೆಲ್ಲ ತೊಗೊಳ್ತಾ ಇದ್ದೀನಿ. ಈ ಥರ ಕಡಲೆ ಬೀಜ ಹುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ನೋಡಿ, ಕ ಕಡಲೆ ಬೀಜದ ಜೊತೆಗೆ ಕೊಬ್ಬರಿ ಹಾಕಿದರೆ ನುಣ್ಣಗಾಗಲ್ಲ, ಹಂಗಾಗಿ ಸ್ವಲ್ಪ ಅದು ಪೌಡ್ರ್ ಥರ ಮಾಡಿಕೊಂಡು ಈಗ ಸ್ವಲ್ಪ ಕಡಲೆ ಬೀಜ ಹಾಗೆ ಸ್ವಲ್ಪ ಹುಣಸೆಹಣ್ಣು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹುರಿದಿರೋ ಅಂಥದ್ದನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತೀನಿ, ಈಗಲೇ ಏನು ಹಾಕ್ಕೊಳಕ್ಕೆ ಹೋಗಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೋಬೇಕು. ನಾನು ಹುರ್ಗಡ್ಲೆ ಹಾಕಿ ಚಟ್ನಿ ಮಾಡೋದು ತುಂಬ ಕಡಿಮೆ, ಜಾಸ್ತಿ ನಾವು ಕಡಲೆ ಬೀಜದ ಚಟ್ನಿನೇ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಕಡಲೆ ಬೀಜದ ಚಟ್ನಿ. ಈಗ ಕಡಲೆ ಬೀಜದ ಚಟ್ನಿ ಆದರೆ ರೆಡಿಯಾಗಿದೆ. ಅದೇ ಜಾರಿಗೇ ಹುರ್ಕೊಂಡಿರೋ ಅಂಥ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನೀರು ಹಾಕ್ಕೊಳ್ದಂಗೆ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಂಡು ಈಗ ಒಗ್ಗರಣೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಒಂದು ಐದಾರು ಎಸಳು ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಾರ್ದು, ಬೆಳ್ಳುಳ್ಳಿ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಿದ್ದರೆ ಒಂದು ಸ್ವಲ್ಪ ಇಂಗು ಬೇಕಾದರೂ ಹಾಕ್ಬೋದು. ಹಾಗೆ ಒಂದು ಚಿಕ್ಕದು ಪೀಸ್ ಆಗುವಷ್ಟು ಶುಂಠಿನ ಜಜ್ಜಿ ಹಾಕ್ಕೊಳ್ತಾಯಿದ್ದೀನಿ. ಈಗ ರುಬ್ಬಿರೋ ಅಂಥದ್ದು ಹಾಕ್ಬಿಟ್ಟು ಮಸಾಲೆನ, ಬೇಳೆ ಮತ್ತು ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ತೀನಿ. ಬೇಳೆ ಬೇಳೆನೇ ಹಾಕಿದರೆ ಚೆನ್ನಾಗಿರಲ್ಲ, ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡಿ ಹಾಕಬೇಕು. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ನಿ. ಅಚ್ಕಾರದ ಪುಡಿ, ಧನಿಯಾ ಪೌಡ್ರ್ ಆದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸಾಂಬಾರು ಪುಡಿ ಇತ್ತು, ಹಂಗಾಗಿ ಅದನ್ನೇ ಹಾಕ್ಕೊಳ್ತಾಯಿದ್ನಿ. ಬೇಳೆ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಬೇಕಾಗಿತ್ತು, ಮರ್ತಿದ್ದೆ. ಹಂಗಾಗಿ ನಾನೀಗ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪಾಕಿ, ನಮಗೆ ಸಾಂಬಾರು ಯಾವುದಕ್ಕೆ ಬೇಕೋ ಆವದಕ್ಕೆ ನೀರನ್ನ ಹಾಕ್ಕೊಂಡು ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ, ಟೇಸ್ಟಿಯಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗೆ ಸಾಂಬಾರು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇಡ್ಲಿ ಸಾಂಬಾರು ರೆಡಿ ಆಯಿತು. ಇಡ್ಲಿಗೆ ಅಂತಲ್ಲ, ದೋಸೆಗಾಗಲಿ ಅನ್ನಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಗೆ ಇನ್ನೂ ಒಂದು ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಮಹತ್ತು ದೋಸೆ ಹಾಕಿಸ್ಕೊಂಡು ತಿಂದ, ಸೂಪರಾಗಿತ್ತು. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ಈ ಕಡೆ ಚಟ್ನಿ ಸಹ ರೆಡಿಯಾಗಿದೆ. ಈ ಚಟ್ನಿ ಸಾಂಬಾರು ರೆಡಿ ಆಯಿತು ಅಂದರೆ ಈ ಇಡ್ಲಿ ಏನು ಬೇಗ ಮಾಡ್ಬೋದು. ಈಗ ನೋಡಿ, ನೈಟು ರುಬ್ಬಿಸ್ಕೊಬಂದು ಇಟ್ಟಿದ್ನಲ್ವ, ಇನ್ನೊಂದು ಸ್ವಲ್ಪ ಎತ್ತಿಟ್ಟೆ, ಜಾಸ್ತಿ ಇತ್ತು ಅಂತೇಳ್ಬಿಟ್ಟು. ಈಗ ಇದಕ್ಕೇ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ತೀನಿ. ಯಾಕಂದರೆ ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಹಾರ್ಡಾಗುತ್ತೆ ಅಂತೇಳ್ಬಿಟ್ಟು ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕ್ತೀನಿ. ಜಾಸ್ತಿ ಏನು ಹಾಕೋದಕ್ಕೆ ಹೋಗಲ್ಲ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದರೆ ಇಡ್ಲಿ ಮಾಡೋದಕ್ಕೆ ಹಿಟ್ಟು ಸಹ ರೆಡಿ ಆಯಿತು. ಈಗ ಇಡ್ಲಿ ಮಾಡೋದಕ್ಕೆ ಇಡ್ಲಿ ಪಾತ್ರೆಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನು ಇದಕ್ಕೆ ನಿಂಬೆ ರಸ ತಪ್ಪಿದರೆ ಹುಣಸೆಹಣ್ಣ ಹಾಕ್ತೀನಿ ನೀರಿಗೆ. ಯಾಕಂದರೆ ನೀರು ಹಾಕೋದ್ರಿಂದ ಪಾತ್ರೆ ಎಲ್ಲ ಕಲೆ ಕಲೆ ಥರ ಕುತ್ಕೊಳ್ಳುತ್ತೆ, ಚೆನ್ನಾಗಿರಲ್ಲ. ಇಡ್ಲಿ ಪಾತ್ರೆ ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ನಿಂಬೆ ರಸ ಇಲ್ಲಾಂದರೆ ಹುಣಸೆಹಣ್ಣು ಹಾಕೋದ್ರಿಂದ ಪಾತ್ರೆ ಪಳಪಳ ಅಂತ ಹೊಳಿತಾ ಇರುತ್ತೆ. ನೋಡಿ, ನಾವು ಈ ಪಾತ್ರೆ ತಗೊಂಡು ಹತ್ತು ವರ್ಷ ಆಯಿತು, ಸ್ವಲ್ಪನೂ ಕಲೆ ಇಲ್ಲ, ಈಗ ತಂದಿರೋದಾಗಿದೆ, ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಯಾವಾಗಲೂ ಸ್ವಲ್ಪ ನಿಂಬೆ ರಸ ಹುಣಸೆಹಣ್ಣು ಹಾಕ್ತೀನಿ ನೀರು ಜೊತೆಗೇ. ಈಗ ಇಡ್ಲಿ ಪಾತ್ರೆಗೆಲ್ಲ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಈಗ ಇಡ್ಲಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನಮಗೇನು ಒಂದು ಇಬ್ಬೆ ಆದರೆ ಆಗುತ್ತೆ, ಇಪ್ಪತ್ತು ಇಡ್ಲಿ ಆಗುತ್ತೆ ಒಂದು ಟೈಮ್ಗೆ. ಹಾಗಾಗಿ ನಾನು ಒಂದೇ ಇಬ್ಬೆನೇ ಮಾಡೋದು ಯಾವಾಗಲೂ. ಈಗ ನೀರು ಸಹ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಇಡ್ಲಿ ಪ್ಲೇಟ್ನ ಇಡಬೇಕು. ಇಟ್ಟು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿ ಆಗುತ್ತೆ. ವಿಸಲ್ ಬರ್ತಾ ಇರುತ್ತೆ, ಆವಾಗಲೇ ಗೊತ್ತಾಗುತ್ತೆ ನಮಗೆ ಬೇಯ್ತಾ ಇರೋದು. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇನ್ನೊಂದು ಕಡೆ ನೈಟೇ ರುಬ್ಬಿಟ್ಟಿದ್ನಲ್ವ ಉದ್ದಿನ ವಡೆ ಮಾಡೋದಕ್ಕೆ ಉದ್ದಿನ ಹಿಟ್ಟು, ಈಗ ಫ್ರಿಜ್ಜಲ್ಲಿಂದ ಎತ್ತಿಟ್ಟಿದ್ದೀನಿ. ಇದಕ್ಕೆ ಕಾಳು ಮೆಣಸು ಸಹ ಹಾಕಿದ್ದೆ, ಆ ವಿಡಿಯೋ ಮಿಸ್ ಆಗಿತ್ತು. ಒಂದು ಹದಿನೈದರಿಂದ ಇಪ್ಪತ್ತು ಕಾಳು ಮೆಣಸು ಹಾಕಿದ್ದೆ, ಫ್ಲೇವರ್ ಚೆನ್ನಾಗಿರುತ್ತೆ ಮೆಣಸು ಹಾಕೋದ್ರಿಂದ. ಸುಮಾರು ಜನ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತಾರೆ. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದರೆ ಗಟ್ಟಿಯಾಗಿಬಿಡುತ್ತೆ ವಡೆ, ಮಾಡಿ ಒಂದು ಐದು ನಿಮಿಷಕ್ಕೆ ತಿನ್ನೋದಕ್ಕಾಗಲ್ಲ. ನಾನು ಯಾವತ್ತೂ ಅಕ್ಕಿ ಹಿಟ್ಟೇನು ಮಿಕ್ಸ್ ಮಾಡಲ್ಲ. ನಾವು ಆವಾಗಲೇ ವಡೆ ಮಾಡಿ ಸುಮಾರು ಎರಡು ವರ್ಷವೇ ಆಯಿತು, ಈಗ ಮಾಡ್ತಾಯಿದ್ದೀನಿ. ನನಗೇನು ಪರ್ಫೆಕ್ಟಾಗಿ ಶೇಪ್ ಬರಲ್ಲ ವಡೆ ಶೇಪು, ಆದರೂ ಸಹ ಪರವಾಗಿಲ್ಲ, ಒಂದು ರೇಂಜಿಗೆ ಮಾಡ್ತೀನಿ. ಚೆನ್ನಾಗಿ ಬಂದಿತ್ತು ವಡೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಅಕ್ಕಿ ಹಿಟ್ಟೇನು ಮಿಕ್ಸ್ ಮಾಡಿರಲಿಲ್ಲ, ಹಾಗೆ ಮಾಡಿದ್ದೆ. ಕ್ರಿಸ್ಪಿಯಾಗಿ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು ವಡೆ ಮಾತ್ರ. ಸ್ವಲ್ಪನೇ ಮಾಡಿದ್ದು, ಮಧ್ಯಾಹ್ನಕ್ಕೆ ಮಾಡೋಣ ಅಂತೇಳ್ಬಿಟ್ಟು. ಬೆಳಗ್ಗೆ ಮಹತ್ಗೂ ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ಅಲ್ವಾ, ಹಂಗಾಗಿ ಒಂದು ಇಬ್ಬೆ ಮಾಡಿದ್ದೆ ಅಷ್ಟೇ. ಇಡ್ಲಿ ಸಹ ಅಷ್ಟೇ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ರೇಷನ್ ಅಕ್ಕಿಯಲ್ಲಿ ಇಡ್ಲಿ ಮಾಡೋದು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾವೇನು ಇಡ್ಲಿಗೆ ಅಂತೇಳ್ಬಿಟ್ಟು ಸಪ್ರೇಟಾಗಿ ಅಕ್ಕಿ ತರಲ್ಲ. ನೋಡಿ ಪ್ಲೇಟ್ ರೆಡಿಯಾಗಿದೆ. ಇಡ್ಲಿ, ಸಾಂಬಾರು, ಚಟ್ನಿ, ವಡೆ ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಮ್ಮ ಮಹತ್ಗೆ ಈ ಥರ ಪ್ಲೇಟ್ ಅಂದರೆ ತುಂಬ ಇಷ್ಟ. ಅಂದರೆ ಅವನಿಗೆ ವೆರೈಟಿ ವೆರೈಟಿ ಇರಬೇಕು ಪ್ಲೇಟಲ್ಲಿ, ಹಂಗಿದ್ರೆ ಮಾತ್ರ ತುಂಬ ಇಷ್ಟಪಟ್ಟು ತಿಂತಾನೆ. ಈಗ ಮಹತ್ ಸ್ಕೂಲ್ಗೆ ಹೋದ್ಮೇಲೆ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ವಿ ಅಂದರೆ ಪಾತ್ರೆ ತೊಳೆಯೋದಕ್ಕೆ ಸಾಕಾಗುತ್ತೆ. ಅದು ಮಾಡೋದು ಸಾಕು, ತೊಳೆಯೋದು ಸಾಕು ಅನ್ನಿಸ್ಬಿಡುತ್ತೆ. ಬಟ್ಟೆ ಸಹ ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋದಿತ್ತು. ಮಹತ್ತನ್ನು ಬಿಟ್ಟು ಬರೋಕ್ಕೆ ಪ್ರತೀಕ್ ಸಹ ಹೋಗಿದ್ದ, ಹಂಗಾಗಿ ಅವ್ನು ಬರೋ ಅಷ್ಟರಲ್ಲಿ ಬಟ್ಟೆ ವಾಶ್ ಮಾಡಿ ಪಾತ್ರೆ ತೊಳೆಯೋಣ ಅಂತೇಳ್ಬಿಟ್ಟು, ಪಾತ್ರೆ ಜಾಸ್ತಿ ಇತ್ತು, ಹಂಗಾಗಿ ಹೊರ್ಗಡೆನೇ ಇಟ್ಕೊಂಡು ಇಟ್ಟಿದ್ದೀನಿ ತೊಳೆಯೋದಕ್ಕೆ ಅಂತೇಳ್ಬಿಟ್ಟು. ಫಸ್ಟು ಬಟ್ಟೆ ವಾಶ್ ಮಾಡೋಣ ಅಂತೇಳ್ಬಿಟ್ಟು ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಈಗ ಬಟ್ಟೆ ಎಲ್ಲ ಆದಮೇಲೆ ಪಾತ್ರೆ ತೊಳೆಯೋಣ ಅಂತೇಳ್ಬಿಟ್ಟು ತೊಳಿತಾ ಇದ್ದೀನಿ. ನೋಡಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿರೋದ್ರಿಂದ ಪಾತ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ನಾನು ವಾಶೇ ಮಾಡಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕೆಲವ್ರ ಮನೆಗೆ ಇಡ್ಲಿ ಪಾತ್ರೆ ನೋಡಿದರೆ ಇಡ್ಲಿ ತಿನ್ನೋಕ್ಕೆ ಮನಸ್ಸು ಬರಲ್ಲ. ನಮ್ಮ ಮನೆಗೆ ಇಡ್ಲಿ ಪಾತ್ರೆ ತೊಗೊಂಡು ನಾನು ಆವಾಗಲೇ ಹತ್ತು ವರ್ಷ ಆಯಿತು, ಸ್ವಲ್ಪನೂ ಕಲೆ ಕೂರಿಸಿಲ್ಲ, ಚೆನ್ನಾಗಿದೆ.
ಪಾತ್ರೆ ಜಾಸ್ತಿ ಇರೋದ್ರಿಂದ ಹೊರ್ಗಡೆನೇ ಪಾತ್ರೆ ತೊಳೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ನೀರೆಲ್ಲ ಇಲ್ಲೇ ಬಸೆ ಹಾಕಿ ಎಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ನಾನು ಒಳಗಡೆ ಜೋಡಿಸ್ಕೊಳ್ತೀನಿ. ಮನೆ ಹತ್ರ ಜಾಗ ಇರೋದ್ರಿಂದ ಇದೊಂದು ಪ್ಲಸ್ ಪಾಯಿಂಟ್ ನಮಗೆ. ಈಗ ಪಾತ್ರೆ ಎಲ್ಲ ತೊಳೆದು ನೀರು ಬಸೆ ಹಾಕಿದ್ದೀನಿ. ಈ ಕಡೆ ಬಟ್ಟೆ ಸಹ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ ನೋಡಿ. ಎರಡು ತಂತಿ ಆಗೋಷ್ಟು ಬಟ್ಟೆನ ವಾಶ್ ಮಾಡಿ ಒಣಗಾಕಿದ್ದೀನಿ. ಬಟ್ಟೆ ವಾಶ್ ಮಾಡಿ ಪಾತ್ರೆ ತೊಳೆಯೋ ಅಷ್ಟೊತ್ತಿಗೆ ಇವತ್ತು ಹನ್ನೆರಡು ಗಂಟೆನೇ ಆಯಿತು. ಮನೆ ಸಹ ಒರೆಸಿಲ್ಲ ಇನ್ನೂ. ಇವತ್ತು ಪಾತ್ರೆ ಜಾಸ್ತಿ ಇರೋದ್ರಿಂದ ಕೆಲಸ ಲೇಟ್ ಆಗಿಬಿಡ್ತು. ಮಗು ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಒಂದೇ ಥರ ಕೆಲಸ ಮಾಡೋಕ್ಕಾಗಲ್ಲ. ಅವನು ಸ್ವಲ್ಪ ಹೊತ್ತು ಆಟ ಆಡಿಸಿ ಸುಮ್ಮನಿರಿಸಿ ಮಲಗಿಸಿ ಆಮೇಲೆ ನಾನು ಕೆಲಸ ಮಾಡ್ಕೋಬೇಕು. ಟೈಮ್ ಆವಾಗಲೇ ಹನ್ನೆರಡುವರೆ ಆಗಿತ್ತು. ಈಗ ತಿಂಡಿ ತಿಂತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ನಾನು ಏನೂ ತೊಗೊಂಡಿರಲಿಲ್ಲ, ಗಂಜಿ ಸಹ ಮಾಡಿರಲಿಲ್ಲ ಇವತ್ತು, ಕಾಫಿನೂ ಕುಡ್ದಿರಲಿಲ್ಲ. ನೈಟು ನಿನ್ನೆ ರಾಗಿ ಅಂಬಲಿ ತೊಗೊಂಡಿದ್ದು ಒಂದು ಗ್ಲಾಸು. ಈಗ ಹನ್ನೆರಡುವರೆಗೆ ಎರಡು ಇಡ್ಲಿ ಸಾಂಬಾರು ತೊಗೊಳ್ತಾ ಇದ್ದೀನಿ. ನಮ್ಮ ಗಡಿಯಾರ ಹತ್ತು ನಿಮಿಷ ಫಾಸ್ಟ್ ಇದೆ. ಈಗ ಕರೆಕ್ಟು ಟೈಮ್ ಬಂದು ಹನ್ನೆರಡುವರೆ ಆಗಿದೆ. ಹನ್ನೆರಡುವರೆಗೆ ಎರಡು ಇಡ್ಲಿ ಸಾಂಬಾರು ತೊಗೊಳ್ತಾ ಇದ್ದೀನಿ. ನನಗೆ ಇಡ್ಲಿ ಜೊತೆ ಯಾವಾಗಲೂ ಚಟ್ನಿನೇ ಇಷ್ಟ ಆಗೋದು, ಸಾಂಬಾರು ಅಷ್ಟೊಂದು ಇಷ್ಟ ಆಗ್ತಾಯಿರಲಿಲ್ಲ. ಆದರೆ ಇವತ್ತು ಸಾಂಬಾರು ಅಷ್ಟು ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ರುಚಿಯಾಗಿ. ಮತ್ತು ಚಟ್ನಿ ಬೇರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತಣ್ಣಗಿತ್ತು, ಹಂಗಾಗಿ ಸಾಂಬಾರೇ ಚೆನ್ನಾಗಿತ್ತಲ್ವ. ನನಗೆ ಸಾಂಬಾರು ಮಾತ್ರ ಇವತ್ತು ಸಖತ್ ಇಷ್ಟ ಆಗಿತ್ತು. ಹಾಗಾಗಿ ಇಡ್ಲಿ ಮತ್ತು ಸಾಂಬಾರು ತೊಗೊಂಡಿದ್ದೀನಿ. ಇದೇ ಥರನೇ ನನ್ನ ಡಯಟು. ನನಗೆ ಅಂತ ಸ್ಪೆಷಲ್ಲಾಗಿ ನಾನು ಏನು ಮಾಡ್ಕೊಳ್ಳಲ್ಲ. ಡಯಟ್ ಅಂತ ಹೇಳ್ಬಿಟ್ಟು ನಾನು ಯಾವುದು ಸ್ಕಿಪ್ ಮಾಡಿಲ್ಲ, ಎಲ್ಲನೂ ತಿಂತೀನಿ. ರೈಸು ತಿಂತೀನಿ, ಇಡ್ಲಿ ತಿಂತೀನಿ, ದೋಸೆ ತಿಂತೀನಿ. ತಿನ್ನೋ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ತೀನಿ. ಆದಷ್ಟು ಬೆಳಗ್ಗೆ ಟೈಮು ತಿಂಡಿನ ಸ್ಕಿಪ್ ಮಾಡ್ತೀನಿ. ಬೆಳಗ್ಗೆ ತಿನ್ನೋದನ್ನ ಮಧ್ಯಾಹ್ನ ತಿಂತೀನಿ ಅಷ್ಟೇ. ಈಗ ನೋಡಿ, ಬೆಳಗ್ಗೆ ನಾನು ಸ್ಕಿಪ್ ಮಾಡಿದ್ದೀನಿ. ಈಗ ಮಧ್ಯಾಹ್ನದ್ದು ಲಂಚ್ ಟೈಮಲ್ಲಿ ನಾನು ಬ್ರೇಕ್ಫಾಸ್ಟ್ ಮಾಡ್ತಿರೋದು. ಆದಷ್ಟು ಬೆಳಗ್ಗೆ ಟೈಮು ಹೊಟ್ಟೆನ ಖಾಲಿ ಇಟ್ಕೋಬೇಕು. ಆಗಿದ್ದಾಗ ಮಾತ್ರ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ತಿಂಡಿ ಎಲ್ಲ ತಿಂದಾದಮೇಲೆ ಮನೆ ಒರೆಸ್ತಾ ಇದ್ದೆ. ಅವಾಗಲೂ ಒಂದು ಎರಡು ಕಾಲಾಗಿತ್ತು. ಆದಷ್ಟು ಬೆಳಗ್ಗೆ ಟೈಮೇ ನಾನು ಮನೆ ಒರೆಸಿ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇವತ್ತು ಇವತ್ತು ಇಡ್ಲಿ ಸಾಂಬಾರು ಚಟ್ನಿ ಜೊತೆಗೆ ವಡೆ ಮಾಡಿರೋದ್ರಿಂದ ಕೆಲಸನೂ ಲೇಟ್ ಆಯಿತು ತಿಂಡಿ ಆಗೋಷ್ಟರಲ್ಲಿ. ಮತ್ತು ಪಾತ್ರೆಗಳು ಅದೇ ಥರ ಇದ್ವು. ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ವಾಶ್ ಮಾಡೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಹಂಗಾಗಿ ಸಂಜೆ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಈಗ ಮಧ್ಯಾಹ್ನ ಮೇಲೆ ಮನೆ ಒರೆಸ್ತಾ ಇದ್ದೀನಿ. ಮಗು ಇರೋದ್ರಿಂದ ಒಂದೇ ಥರ ಆಗಲ್ಲ ಕೆಲಸ ಮಾಡೋದಕ್ಕೆ, ಹಂಗೊಂದಿನ ಹಿಂಗೊಂದಿನ ಆಗುತ್ತೆ. ಈಗ ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ ನಾನು ಸಹ ಮನೆ ಒರೆಸ್ಬಿಟ್ಟು ಈಗ ಬಟ್ಟೆನ ಬೆಳಗ್ಗೆ ವಾಶ್ ಮಾಡಿರೋವು ಒಣಗಿದ್ವು ಅವಾಗಲೇ, ಅವನ್ನೆಲ್ಲ ಮಡ್ಚಿಡ್ತಾಯಿದ್ದೆ. ಮತ್ತು ಅವನಿದ್ರೆ ಆಗೋದಿಲ್ಲ ಇದೆಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ. ಅವ್ನು ಮಲ್ಕೊಂಡಾಗೆ ಈ ಥರ ಎಲ್ಲ ಕೆಲಸ ಮಾಡ್ಕೋಬೇಕು ನಾನು. ಈಗಲೇ ಮಡಚಿ ಎತ್ತಿಡ್ತೀನಿ. ಈಗ ಮ ಈಗ ಮಹತ್ತು ಸ್ಕೂಲಿಂದ ಬರೋ ಟೈಮ್ ಆಯಿತು. ಬೆಳಿಗ್ಗೆ ವಡೆ ಸ್ವಲ್ಪ ಮಾಡಿದ್ದೆ ಅಷ್ಟೇ, ಇನ್ನು ಮಿಕ್ಕಿರೋ ಹಿಟ್ಟೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನಾನು ಸಹ ತಿಂದಿರಲಿಲ್ಲ, ಬೆಳಗ್ಗೆ ಟೈಮಿಗೆ ತಿನ್ನಬಾರ್ದು ಅಂತೇಳ್ಬಿಟ್ಟು ತಿಂದಿರಲಿಲ್ಲ. ಈಗ ಮಧ್ಯಾಹ್ನಕ್ಕೆ ಇನ್ನೊಂದು ಸ್ವಲ್ಪ ಇಡ್ಲಿ ಮಿಕ್ಕಿತ್ತು, ಹಂಗಾಗಿ ಸಾಂಬಾರಿತ್ತು, ಚಟ್ನಿನೂ ಇತ್ತು, ವಡೆ ಹಿಟ್ಟು ಇತ್ತಲ್ವ. ನಮ್ಮದು ಊಟ ಆಗೋದೇ ಸ್ನ್ಯಾಕ್ಸ್ ಟೈಮಲ್ಲಿ ಮೂರುವರೆ ನಾಲ್ಕು ಗಂಟೆ ಆಗುತ್ತೆ. ಹಾಗಾಗಿ ಸಾಯಂಕಾಲ ತಿಂತಾರೆ ಅಂತೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟು ಮಿಗಿಲಿತ್ತಲ್ವ, ಅದನ್ನೇ ಮಾಡ್ತಾಯಿದ್ದೀನಿ. ನೋಡಿ ವಡೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನೇನು ಇದಕ್ಕೇನು ಅಕ್ಕಿ ಹಿಟ್ಟು ಏನು ಮಿಕ್ಸ್ ಮಾಡಿಲ್ಲ, ಉದ್ದಿನ ಕಾಳನ್ನ ನೆನೆಸಿ ರುಬ್ಬಿಟ್ಟಿರೋದಷ್ಟೇ. ಸುಮಾರು ಜನ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತಾರೆ, ಶೇಪ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಸಾಕು, ನಮ್ಗೆ ಬಂದಂಗೆ ಬಂದಂಗೆ ಮಾಡಿಕೊಂಡ್ರೆ ಸಾಕು. ಪರವಾಗಿಲ್ಲ, ಒಂದು ರೇಂಜಿಗೆ ಚೆನ್ನಾಗಿ ಬಂದಿತ್ತು ವಡೆ ಮಾತ್ರ. ನೋಡಿ ಈ ಥರ ಕೈಯಲ್ಲಿ ನೀರು ಹತ್ಕೊಂಡ್ಬಿಟ್ಟು ಹಿಟ್ಟು ಸ್ವಲ್ಪ ರೌಂಡ್ ಮಾಡಿಕೊಂಡು ಸೆಂಟ್ರಲ್ಲಿ ನಮ್ಮ ಹೆಬ್ಬೆರಳಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡಿಕೊಂಡ್ರೆ ಆಯಿತು. ಚೆನ್ನಾಗೇ ಬಂದಿದೆ ನೋಡಿ ವಡೆ, ಸಖತ್ತಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಸಾಫ್ಟಾಗಿ ವಡೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ವಡೆ ಮಾಡಿ ಆವಾಗಲೇ ಒಂದು ಎರಡು ವರ್ಷ ಆಯಿತು, ಈಗಲೇ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ, ಕ್ರಿಸ್ಪಿಯಾಗಿ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು ವಡೆ. ಈಗ ಮಧ್ಯಾಹ್ನ ಊಟಕ್ಕೆ ನಾನು ಒಂದು ವಡೆ ತಗೊಂಡೆ, ಒಂದು ವಡೆ ಮತ್ತು ಒಂದು ಇಡ್ಲಿ ತೊಗೊಂಡೆ. ಬೆಳಗ್ಗೆ ವಡೆ ಮಾಡಿದಾಗ ನಾನೇನು ತೊಗೊಂಡಿರಲಿಲ್ಲ, ಈಗ ಮಧ್ಯಾಹ್ನಕ್ಕೆ ಅಂತೇಳ್ಬಿಟ್ಟು ಒಂದೇ ಒಂದು ವಡೆ ತಗೊಂಡೆ. ಒಂದು ವಡೆ, ಅದರಲ್ಲಿ ಈ ಸಾಂಬಾರು ಚೆನ್ನಾಗಿರೋದಕ್ಕೋಸ್ಕರ ನಾನು ಈ ಸಾಂಬಾರಿಗೆ ಅಂತಲೇ ವಡೆ ತೊಗೊಂಡಿದ್ದು, ಸಖತ್ತಾಗಿತ್ತು. ಒಂದು ಇಡ್ಲಿ, ಒಂದು ಅರ್ಧ ಸೌತೆಕಾಯಿ ಚಟ್ನಿ, ಒಂದು ವಡೆ ತೊಗೊಂಡಿದ್ನಿ. ಸಾಂಬಾರು ಜೊತೆಗಂತೂ ತುಂಬಾ ಚೆನ್ನಾಗಿ ಬಂದಿತ್ತು ವಡೆ. ಒಂದು ಎರಡು ವಡೆ ತಿನ್ನೋದ್ರಲ್ಲಿ ಏನೂ ಆಗಲ್ಲ, ತೊಗೋಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ತಿನ್ನಬಾರ್ದು ಅಷ್ಟೇ, ಐದು ಆರು ವಡೆ ತಿನ್ನಬಾರ್ದು. ನಾನು ಒಂದು ವಡೆ ತೊಗೊಂಡಿದ್ದೆ, ಒಂದು ವಡೆ ಒಂದು ಇಡ್ಲಿ. ಆವಾಗಲೇ ಎರಡು ಇಡ್ಲಿ ತೊಗೊಂಡಿದ್ನಲ್ವ, ಹಂಗಾಗಿ ಒಂದು ಇಡ್ಲಿ ತೊಗೊಂಡೆ. ಇವತ್ತು ಇಡ್ಲಿ ಸ್ವಲ್ಪ ಇತ್ತು, ಮತ್ತು ಮತ್ತೆ ಮುದ್ದೆ ಮಾಡಿದರೆ ಇಡ್ಲಿ ಖರ್ಚಾಗಲ್ಲ ಅಂತೇಳ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ವಡೆ ಮಾಡಿಬಿಟ್ಟು ಇಡ್ಲಿ ಸಾಂಬಾರು ಚಟ್ನಿ ವಡೆನ ಮಧ್ಯಾಹ್ನ ಊಟಕ್ಕೆ ಸರಿ ಹೋಯಿತು. ಮತ್ತು ನಾನು ಮಜ್ಜಿಗೆ ಅದೆಲ್ಲ ಏನೂ ತೊಗೊಂಡಿರಲಿಲ್ಲ ಇವತ್ತು, ತಲೆ ತುಂಬ ನೋಯ್ತಾಯಿತ್ತು, ಹಂಗಾಗಿ ಮಜ್ಜಿಗೆ ತೊಗೊಂಡಿರಲಿಲ್ಲ. ಈಗ ಮಧ್ಯಾಹ್ನ ಊಟಕ್ಕೆ ಸೌತೆಕಾಯಿ, ಒಂದು ಇಡ್ಲಿ, ಒಂದು ವಡೆ, ಸಾಂಬಾರು, ಚಟ್ನಿ ತೊಗೊಂಡಿದ್ದೀನಿ. ನಾವು ತಿನ್ನೋ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಅದೇ ಡಯಟ್ ಆಗುತ್ತಷ್ಟೇ. ಅದನ್ನು ಬಿಡಬೇಕು ಇದನ್ನು ಬಿಡಬೇಕಂತ ಏನಿಲ್ಲ. ಈಗ ಮಧ್ಯಾಹ್ನ ಊಟ ಆದಮೇಲೆ ಮೋಸಂಬಿ ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಅಕ್ಕಾರ ಮನೆಯಿಂದ ಮೋಸಂಬಿ ತೊಗೊಂಬಂದಿದ್ದೆ. ಇದು ತಂದು ಆವಾಗಲೇ ಸುಮಾರು ಇನ್ನೊಂದು ಎರಡು ಮೂರು ದಿನ ಹೋದರೆ ಒಂದು ತಿಂಗಳೇ ಆಗುತ್ತೆ ಈ ಮೋಸಂಬಿ ತಂದು. ಹಂಗೆ ಇತ್ತು, ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಕಟ್ ಮಾಡ್ತಾಯಿದ್ನಿ. ಸ್ವಲ್ಪ ಒಂದೊಂದು ಹಣ್ಣು ಚೆನ್ನಾಗಿತ್ತು, ಒಂದೊಂದು ಸ್ವಲ್ಪ ಬತ್ತಿ ಹೋಗಿತ್ತು. ಚೆನ್ನಾಗಿರೋದೆಲ್ಲ ಕಟ್ ಮಾಡಿ ಎತ್ತಿಟ್ಟೆ, ಜ್ಯೂಸ್ ಏನು ಮಾಡಲಿಲ್ಲ, ನಾಳೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟೆ, ಕ್ಲೀನ್ ಮಾಡಿ ಎಲ್ಲನ. ಈಗ ಪ್ರತೀಕನ್ನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತೇಳ್ಬಿಟ್ಟು ಕೂರಿಸ್ಕೊಂಡಿದ್ನಿ. ಅವನು ಅವೆಲ್ಲ ಕಲರ್ ಡಬ್ಬಕ್ಕೆ ಅವು ಡಬ್ಬಿಗಳಂತ ಇದಾವಲ್ವ, ಅವನ್ನ ಹಾಕ್ದಾಗ ನಾವು ಕ್ಲಾಪ್ ಮಾಡಬೇಕು. ಕ್ಲಾಪ್ ಮಾಡಿದರೆ ಅವನಿಗೆ ಇನ್ನೂ ಖುಷಿಯಾಗುತ್ತೆ. ಯಾವ ಶೇಪ್ ಇದೆಯೋ ಆ ಶೇಪ್ಗೆ ಡಬ್ಬಿಗಳನ್ನ ಹಾಕ್ತಾನೆ. ಚೆನ್ನಾಗಿ ಅಬ್ಸರ್ವ್ ಮಾಡ್ತಾನೆ ಎಲ್ಲನ. ಟ್ರಯಾಂಗಲ್ಲು ಮತ್ತು ರೌಂಡು, ಸ್ಕ್ವಯರು, ಈ ಥರ ಮೂರು ಥರ ಶೇಪುಗಳಿದ್ದಾವೆ. ಆ ಶೇಪ್ಗೆ ಆ ಡಬ್ಬಿನೇ ಹಾಕ್ತಾನೆ. ಅವ್ನು ಹಾಕ್ದಾಗ ನಾವು ಕ್ಲಾಪ್ ಮಾಡಬೇಕು. ಅದಾದಮೇಲೆ ಮಹತ್ತು ಟ್ಯೂಷನ್ಗೆ ಹೋಗಿ ಬಂದ, ಆವಾಗಲೇ ಸುಮಾರು ಒಂದು ಆರೂವರೆ ಆಗಿತ್ತು.
ಫೀಲ್ಡ್ಗೆ ಹೋಗೋಣ ಅಂತೇಳ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ದ. ಹಾಗಾಗಿ ಬಂದ್ವಿ. ಅಂದರೆ ಮುಂಚೆನೇ ಬಂದಿದ್ವಿ, ಇದು ಹೋಗ್ಬೇಕಾದ್ರೆ ವೀಡಿಯೋ ಮಾಡಿರೋದು. ಕತ್ಲಾಗಿತ್ತು ಆವಾಗಲೇ, ಒಂದು ಏಳು ಗಂಟೆ ಆಗಿತ್ತು ಆವಾಗ ವೀಡಿಯೋ ಮಾಡಿರೋದು. ನಮ್ಮ ಮನೆಯವ್ರು ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ರು. ನಾನು ಮಹತ್ತು ಪ್ರತಿಕೆ ಬಂದಿದ್ವಿ. ಸ್ವಲ್ಪ ಬೆಳಕಿತ್ತು ನಾವು ಬಂದಾಗ. ಇದು ಹೋಗ್ಬೇಕಾದ್ರೆ ಮಾಡಿದ್ದು. ವಾಕಿಂಗ್ ಹೋಗೋಣ ಅಂತೇಳ್ಬಿಟ್ಟು ತುಂಬ ಹಠ ಮಾಡ್ದೆ, ಹಂಗಾಗಿ ಅವನ್ನ ಕರ್ಕೊಂಡು ಬಂದಿದ್ದೆ. ನಾನೇನು ಮಾಡೋಕ್ಕೆ ಹೋಗಲಿಲ್ಲ, ಪ್ರತೀಕಿದ್ನಲ್ವ, ಹಂಗಾಗಿ ಈಗ ಮನೆಗೆ ಹೊರಟ್ವಿ. ನೈಟ್ ಊಟಕ್ಕೆ ನಾನು ಊಟ ಏನೂ ಮಾಡಲಿಲ್ಲ, ಯಾಕಂದರೆ ವಡೆ ಅದೆಲ್ಲ ತಿಂದಿದ್ನಲ್ವ, ನನಗೆ ಅದು ಹೆವಿ ಅನ್ನಿಸ್ತು. ಒಂದೇ ವಡೆ ತಿಂದಿದ್ದು, ಆದರೂ ನನಗೆ ಊಟ ಬೇಡ ಅನ್ನಿಸ್ತು. ಹಂಗಾಗಿ ಒಂದು ಗ್ಲಾಸ್ ಮಜ್ಜಿಗೆ, ಒಂದು ಅರ್ಧ ಸೌತೆಕಾಯಿನ ತೊಗೊಂಡಿದ್ನಿ. ನಮ್ಮ ಮನೆಯವ್ರು ಇದು ಉಲ್ಟಾ ಹಿಡಿದ್ಬಿಟ್ಟಾರೆ, ವೀಡಿಯೋ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಸೆಕೆಂಡ್ day diet plan. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.